Sure to subscribe to our channel to stay connected with this incredible journey. Click the subscribe button below.
Nanjangud doctor Raj ಯೋಗ ಶಿಕ್ಷಣ ಸಂಸ್ಥೆ.
ಬಂಧುಗಳೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ದಿನ ಎರಡನೇ ಚಕ್ರವಾದ ಸ್ವಾಧಿಷ್ಠಾನ ಚಕ್ರದ ಕುಂಡಲಿನಿ ಆರೋಹಣ ಹೋಗೋಣ. ಮೊದಲಿಗೆ ಈ ಸ್ವಾಧಿಷ್ಠಾನ ಚಕ್ರ ನಮ್ಮಲ್ಲಿ ಎಲ್ಲಿದೆ ಮತ್ತು ಯಾವ ಬಣ್ಣದಿಂದ ಕೂಡಿದೆ ಎಂಬುದನ್ನು ತಿಳಿದುಕೊಳ್ಳೋಣ. ಇದು ನಮ್ಮ ಒಕ್ಕಳಿನ 1 ಇಂಚು ಕೆಳಭಾಗದಲ್ಲಿ ಸ್ಥಾನವನ್ನು ಹೊಂದಿದೆ. ಇದರ ಬಣ್ಣ ಕಿತ್ತಳೆ. ಈ ಸ್ವಾಧಿಷ್ಠಾನ ಚಕ್ರದ ಮೂಲವಸ್ತು ನೀರು. ನಮ್ಮ ಸ್ವಾಧಿಷ್ಠಾನ ಚಕ್ರವು ಲೈಂಗಿಕ ಗ್ರಂಥಿಯೊಂದಿಗೆ ಸಂಬಂಧ ಹೊಂದಿದೆ. ಈ ಸ್ವಾಧಿಷ್ಠಾನ ಚಕ್ರದ ಬೆಳವಣಿಗೆಯ ಕಾಲವು 6ರಿಂದ 24 ತಿಂಗಳುಗಳು. ನಮ್ಮ ಸ್ವಾಧಿಷ್ಠಾನ ಚಕ್ರ 6 ದಳಗಳಿಂದ ಕೂಡಿದೆ. ಇದರ ಮಂತ್ರ ವಾಮ್. ಇದರ ಬೀಜ ಮಂತ್ರ ವಾಮ್. ಸ್ವಾಧಿಷ್ಠಾನ ಚಕ್ರದ ನಿಷ್ಕ್ರಿಯತೆಯಿಂದ, ಅಂದರೆ ನಮ್ಮ ಸ್ವಾಧಿಷ್ಠಾನ ಚಕ್ರ ಸರಿಯಾಗಿ ಕಾರ್ಯನಿರ್ವಹಿಸದೇ ಇದ್ದಾಗ ನಪುಂಸಕತೆ, ಗರ್ಭಕೋಶ ಸಂಬಂಧಿ ಕಾಯಿಲೆಗಳು, ಮೂತ್ರಪಿಂಡದ ಕಾಯಿಲೆಗಳು ಮತ್ತು ಬೆನ್ನು ನೋವು ಕಂಡುಬರುತ್ತದೆ. ಇದರ ಶಕ್ತಿ ದೇವತೆ ಬ್ರಹ್ಮ. ಈಗ ಎಲ್ಲರೂ ಕುಂಡಲಿನಿ ಆರೋಹಣ ಮಾಡೋಣ. ಇದರಿಂದ ಮೇಲೆ ತಿಳಿಸಿರುವ ಎಲ್ಲ ವ್ಯಾಧಿಗಳು ದೂರವಾಗುತ್ತದೆ. ಎಲ್ಲರೂ ಕಣ್ಣುಗಳನ್ನು ಮುಚ್ಚಿ ನಿಮ್ಮ ಬಲದ ಹಸ್ತನ ನಿಮ್ಮ ಹೊಕ್ಕಳಿನಿಂದ 1 ಇಂಚು ಕೆಳಗೆ ಇಟ್ಟುಕೊಳ್ಳಿ. ಆಗ್ತಾ ಇಲ್ಲ ಅಂದರೆ ಸ್ಕ್ರೀನಲ್ಲಿ ನೋಡ್ಕೊಳ್ಳಿ. ಹಸ್ತನ, ಬಲದ ಹಸ್ತನ ನಿಮ್ಮ ಹೊಕ್ಕಳಿನಿಂದ 1 ಇಂಚು ಕೆಳಭಾಗದಲ್ಲಿ ಇಟ್ಕೋಬೇಕು. ನಿಮ್ಮ ಮನಸ್ಸೆಲ್ಲ ನಿಮ್ಮ ಆ ಹೊಕ್ಕಳಿನ ಕೆಳಭಾಗದಲ್ಲಿ ಏನು ನಮ್ಮ ಸ್ವಾಧಿಷ್ಠಾನ ಚಕ್ರ ಇದೆಯೋ ಆ ಚಕ್ರವನ್ನು ಗಮನಿಸುತ್ತಾ ಕೂರಿ. ನಿಮ್ಮ ಮೈ ಮನಗಳಲ್ಲಿ ಕಿತ್ತಳೆಯ ವರ್ಣ ಸಂಪೂರ್ಣವಾಗಿ ವ್ಯಾಪಿಸಿಕೊಳ್ಳುತ್ತಿದೆ, ಗಮನಿಸಿ. ಇದರಿಂದ ನಿಮ್ಮ ಸೂಕ್ಷ್ಮ ಶರೀರದಲ್ಲಿರುವ ಸ್ವಾಧಿಷ್ಠಾನ ಚಕ್ರವು ಶುದ್ಧೀಕರಣಗೊಂಡು ಜಾಗೃತವಾಗುತ್ತಿದೆ, ಗಮನಿಸಿ.
ಇದಕ್ಕೆ ಪೂರಕವಾಗಿ ನೀವು ಸಹ ಅದರ ಓಂ ಬೀಜಾಕ್ಷರವನ್ನು ದೀರ್ಘವಾಗಿ ಉಚ್ಚರಿಸುತ್ತಿದ್ದೀರಿ. ಉಚ್ಚರಿಸಿ.
स्वाधिष्ठान।
Kundalini Arohanam. Kundalini Arohanam. Kundalini Arohanam. Kundalini Arohanam. Kundalini Arohanam. Kundalini Arohanam.